ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇನ್ನೊಂದು TATA Zip ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2014.
2014 ಮಾಡಲ?
ಹಾಂ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
Owner second.
Documents ಎಲ್ಲ ರನ್ನಿಂಗ್ ಇದೆಯಾ?
FC insurance ಎರಡು ಫ್ರೆಶ್ಶು. ಈಗ ಸದ್ಯಕ್ಕೆ ಲ್ಯಾಪ್ಸ್ ಇದೆ. FC insurance ಬೇಕಿದ್ದರೆ ಫ್ರೆಶ್ ಕಟ್ಕೊಡ್ತೀನಿ, ಹಾಗೆ ಬೇಕಂದರೆ ಹಾಗೆ ಕೊಡ್ತೀನಿ.
ತಗೊಂಡೋಗಿ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದೊಂದು 70,000 ಏನೋ ಆಗಿರ್ಬೇಕು ಸರ್.
70,000 ಓಡಿದೆಯಾ?
ಹಾಂ.
ಟೈರ್ ಚೆನ್ನಾಗಿದೆ ಗಾಡಿದು?
ಟೈರ್ ನಾಲ್ಕು ಒರಿಜಿನಲ್ ಫ್ರೆಶ್ಶು ಹಾಕ್ಸಿರೋದು.
ಇವಾಗ ಹಾಕ್ಸಿದ್ರ?
ಹಾಂ, ಒರಿಜಿನಲ್ ನಾಲ್ಕು.
ಒಂದು 25 ಕೊಡುತ್ತಲ್ಲ ಮೈಲೇಜ್ ಜಿಪ್ಪು?
ಹಾಂ, 25 25 ಮೇಲೆ ಬರುತ್ತೆ.
ಅದು BS3ನ ಗಾಡಿ?
BS3 ಗಾಡಿ.
BS3 ಗಾಡಿ.
ಹಾಂ.
ಜಿಪ್ ಅಷ್ಟೇ ಅಲ್ಲ, ಜಿಪ್ XL ಅಲ್ಲ ಇದು?
ಅಲ್ಲ ಅಲ್ಲ.
Zip.
Tata Zip BS3.
BS3.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
70,000 ಆಗಿರ್ಬೇಕು ಸರ್.
70,000.
ಹಾಂ.
ಇಂಜಿನ್ ರಿಪೇರಿ ಏನು ಬಂದಿರಲ್ಲ ಗಾಡಿ?
ಏನಿಲ್ಲ ಸರ್, ಏನಿಲ್ಲ.
ಇಂಜಿನ್ ಏನು ಬಂದಿಲ್ಲ?
ಏನಿಲ್ಲ ಇಲ್ಲ.
ಹಿಂದ್ಗಡೆ ಚಾರ್ಜ್ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಎಲ್ಲ, ಹಾಂ, ಎಲ್ಲ ಚೆನ್ನಾಗಿದೆ ಸರ್. ರೀಪೇಂಟ್ ಆಗಿರೋದು ಗಾಡಿ, FCಗೋಸ್ಕರ ರೀಪೇಂಟ್ ಮಾಡಿಸಿರೋದು.
ಲೊಕೇಶನ್ ರಿಪೇಂಟ್ ಆಗಿದೆ.
ಹಾಂ, ಫೋಟೋಲಿ ಹೆಂಗಿದೆ ಆಸ್ it is ಹಾಗೆ ಇದೆ ಮುಂದೆ ಬಂದು ನೋಡಿದರೆ ಗಾಡಿ.
ಲೊಕೇಶನ್ ಗಾಡಿ ಇರೋದಿಲ್ಲಿ?
Location Hosanagara, Shivamogga district Hosanagara.
Shivamogga district Hosanagara.
ಹಾಂ, ಹೊಸನಗರದಿಂದ ಒಂದು 10 ಕಿಲೋಮೀಟ್ರ್ ಮುಂದೆ ಸೊನ್ಲೆ ಅಂತ ಒಂದು ಊರು ಐತೆ. ಸೊನ್ಲೆ ಅಂತ ಒಂದು ಊರು ಐತೆ, ಅಲ್ಲೈತೆ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 1.40 ಹೇಳ್ತೀನಿ.
1.40 ಹೇಳ್ತಿದ್ದು.
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ 1.25.
1.25.
ಹಾಂ ಹಾಂ, ಮಾಡಿಸ್ಕೊಡ್ತೀನಿ, ಫ್ರೆಶ್ ಮಾಡಿಸ್ಕೊಡ್ತೀನಿ ಬೇಕಿದ್ರೆ.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ?
ಇಲ್ಲಾಂದರೆ ಹಾಗೆ ತಗೋ ಹೋಗ್ತೀರಾ ಅಂದರೆ ಹಾಗೆ ತಗೋ ಹೋಗ್ತೀನಿ.
ಒಂದು 20.
ರೇಟ್ ಎಷ್ಟು ಅಂತ ಆಮೇಲೆ ಬಂದು ಮಾತಾಡಿ.
ಆಮೇಲೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
ಈಗ 1.25 ಕೊಟ್ಟರೆ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ, ಫ್ರೆಶ್ ಮಾಡಿಸ್ಕೊಡ್ತೀನಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ. Tata Zip BS3, owner ಎಷ್ಟಂದರೆ?
ಹಾಂ. Owner second owner.
Second owner.
ನಾಲ್ಕು ಒರಿಜಿನಲ್ ಟೈರ್ ಇದೆ ಫ್ರೆಶ್ಶು.
ಹ್ಞೂ ಹ್ಞೂ ಫೈನಲ್ 1.25ಕ್ಕೆ ಆಗುತ್ತಾ?
ಹ್ಞೂ. 1.25ಕ್ಕೆ ಬಿಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Sir, okay sir, okay.
Thank you.
Okay.